Kalaburagi ನಗರದ ಇವತ್ತು ಉಪನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿಯಲ್ಲಿ ಸುಮಾರು 400ರಿಂದ 500 ಶಾಲೆಗಳು ಏನಪ್ಪ ಅಂತಂದರೆ ಒಂದೇ ಕಟ್ಟಡದಲ್ಲಿ 3ರಿಂದ 4 ಶಾಲೆ ನಡೆಸುವಂಥ ಕೆಲಸ ಕಲಬುರಗಿ ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಸುಮಾರು 2 ತಿಂಗಳ ಹಿಂದುಗಡೆ ಇವತ್ತು ಕಲಬುರಗಿ ನಗರದ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ನಾನು ಮನವಿ ಕೂಡ ಸಲ್ಲಿಸಿದ್ದೇನೆ. ಏನು ವಿಷಯಪ್ಪ ಅಂತಂದರೆ, ಕಲಬುರಗಿಯಲ್ಲಿ ಒಂದೇ ಪರವಾನಗಿಯ ಮೇಲೆ 4ರಿಂದ 5 ಶಾಲೆಗಳು ನಡೀತಾವೆ. ಇವತ್ತು ಅರ್ಹತೆ ಇರ್ಲಕ್ಕಂಥ ಇವತ್ತು ಶಿಕ್ಷಕರಿಗೂ ಕೂಡ ಇವತ್ತು ಭಾಳಷ್ಟು ಶಾಲೆಗಳಿದ್ದಾರೆ ಅಂತ ಇವತ್ತು ನಾನು ಕೂಡ ಮನವಿ ಕೂಡ ಸಲ್ಲಿಸಿದ್ದೇನೆ. ಆದರೆ ಇವತ್ತು ಕಲಬುರಗಿಯ ಉಪನಿರ್ದೇಶಕರು ಇವತ್ತು ದುಡ್ಡಿನ ಆಮಿಷಕ್ಕೆ ಬಿದ್ದೇನಪ್ಪ ಅಂತಂದ್ರೆ ಒಂದು ಕಟ್ಟಡದಲ್ಲಿ 3ರಿಂದ 4 ಶಾಲೆ ಅನುಮತಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥ ಇವತ್ತು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಏನಪ್ಪ ಅಂದ್ರೆ ಒಂದು ಪರಿಣಾಮ ಬೀಳುವಂಥ ಕೆಲಸ ಇಲ್ಲಿ ಕಂಡು ಬರ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿರೋದಂಥ ವಿಷಯನೇ ಇವತ್ತು ಮಾಧ್ಯಮದವರಿಗೆ, ಇವತ್ತು ಕರ್ನಾಟಕದಲ್ಲಿ ಇವತ್ತು SSLCಯಲ್ಲಿ ಏನಪ್ಪ ಅಂದ್ರೆ ಕೊನೆಯ ಫಲಿತಾಂಶ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದಿರುವಂಥ ವಿಷಯ, ಇದು ನೋವಿನ ಸಂಗತಿ ಅಂತ ಹೇಳ್ಬೋದು. ಇವತ್ತು ನಮ್ಮ ಕಲಬುರಗಿಯಲ್ಲಿ ಏನಂದ್ರು ಪೋಷಕರು ಏನಪ್ಪ ಅಂದ್ರೆ ಸುಮಾರು ಲಕ್ಷಾಂತರ ರೂಪಾಯಿ ಒಂದು ಡೊನೇಷನ್ ಕೊಟ್ಟು ನಮ್ಮ ಮಕ್ಕಳು IAS ಆಗಲಿ, KAS ಆಗಲಿ, IPS ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ ಅಂತ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಏನಪ್ಪ ಅಂದ್ರೆ ಅಡ್ಮಿಷನ್ ಮಾಡುವಂಥ ಕೆಲಸ ಮಾಡ್ತಾರೆ. ಆದರೆ ಅಲ್ಲಿಯ ಶಿಕ್ಷಣ ಆಡಳಿತದವ್ರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಎಲಿಜಿಬಲ್ ಅರ್ಹತೆ ಇರ್ಲಾರ್ದಂಥ ಇವತ್ತು ಶಿಕ್ಷಕರಿಗೆ ಅಲ್ಲಿ ನೇಮಕ ಮಾಡ್ತಾರೆ. ಅಂದರೆ 8ನೇ 10ನೇ ಪಾಸ್ ಫೇಲ್ ಇರ್ತಕ್ಕಂಥ ಅಂಥ ಶಿಕ್ಷಕರಿಗೆ ಯಾಕೆ ನೇಮಕ ಮಾಡ್ತಾರೆ ಅಂದರೆ ಅವ್ರಿಗೆ ವೇತನ 5,000ರಿಂದ 6,000 ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾರೆ. ಆದರೆ D.Ed B.Ed M.Ed ಓದ್ತಕ್ಕಂಥ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಕ್ಕಂಥ ಇವತ್ತು ಶಿಕ್ಷಕರು ಏನು ಒರಿಜಿನಲ್ ಶಿಕ್ಷಕರು ಇದ್ದಾರೆ ಅಂಥವ್ರಿಗೆ ನೇಮಕ ಮಾಡಲ್ಲ. ಯಾಕಂದರೆ ಅವ್ರಿಗೆ ಸಂಬಳ ಹೆಚ್ಚು ಕೊಡಬೇಕಾಗುತ್ತೆ, ನಮ್ಮ ಶಿಕ್ಷಣ ಹೇಗೆ ನಡಿಬೇಕು, ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕಂತ ಅವ್ರಿಗೆ ಆ ಉದ್ದೇಶಕ್ಕಾಗಿ ಏನಪ್ಪ ಅಂದ್ರೆ ಅಲ್ಲಿಯ ಶಿಕ್ಷಕರಿಗೆ ನೇಮಕ ಮಾಡೋದಿಲ್ಲ. ಇವತ್ತು ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೇನೆ, ಕಲಬುರಗಿ ನಗರದಲ್ಲಿ ಸುಮಾರು 500ರಿಂದ 600 ಇವತ್ತೇನಪ್ಪ ಅಂದ್ರೆ ಶಾಲೆಗಳು ಪಾನ್ ಡಬ್ಬ ಕಿರಾಣಿ ಅಂಗಡಿ ಥರ ಇವತ್ತು ಏನಪ್ಪ ಅಂದ್ರೆ ಒಂದು ವ್ಯವಸ್ಥೆ ಕಂಡು ಬರ್ತಾ ಇದೆ. ಅಂದರೆ ಇವತ್ತು ಒಂದು ಓಣಿದಲ್ಲಿ ಸುಮಾರು 3ರಿಂದ 4 ಶಾಲೆಗಳು ನಡೀತಾ ಇದ್ದಾವೆ ಅಂತಂದರೆ ಇವತ್ತು ಸರ್ಕಾರಿ ಶಾಲೆ ಮುಚ್ಚಕ್ಕೆ ಕಾರಣ ಏನಪ್ಪ ಅಂದ್ರೆ ಈ ಶಾಲೆಗಳ ಅನುಮತಿ ಕೊಡೋ ಕಾರಣಕ್ಕಾಗಿ ಇವತ್ತು ಸರ್ಕಾರಗಳು ಶಾಲೆಗಳು ಮುಚ್ತಾವೆ. ಅದಕ್ಕೆ ಇವತ್ತು ನಾಚಿಕೆ ಬರಬೇಕು ಇವತ್ತು ಸರ್ಕಾರಕ್ಕೆ. ಯಾಕಂದ್ರೆ ತಮ್ಗೆ ಗೊತ್ತಿರೋಂಥನೇ ವಿಷಯನೇ, ಇವತ್ತು ಕಲಬುರಗಿಯಲ್ಲಿ ಸುಮಾರು ಶಾಲೆಗಳಿವೆ, ನಮ್ಮಲ್ಲೇ ಅಂತಲ್ಲ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ರಾಜಕೀಯಗಳದು ಇವತ್ತು ರಾಜಕೀಯ ವ್ಯಕ್ತಿಗಳದೇ ಇವತ್ತು ಶಿಕ್ಷಣ ಸಂಸ್ಥೆಗಳಿವೆ. ಆದರೆ ಇಲ್ಲಿ ಅಧಿಕಾರಿಗಳು ಇವತ್ತು ದುಡ್ಡಿನ ಆಮಿಷಕ್ಕೆ ಏನಪ್ಪ ಅಂದ್ರೆ ಅವರ ಕುರ್ಚಿಗೆ ಆಮಿಷಕ್ಕೆ ಏನಪ್ಪ ಅಂದ್ರೆ ಶಾಲೆಗಳ ಮೇಲೆ ದಾಳಿ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ. ಅದು ನಷ್ಟ ಯಾರಿಗಾಗ್ತಾ ಇದೆ ಅಂದರೆ ಇವು ಮಕ್ಕಳ ಒಂದು ಪೋಷಕರಿಗೆ ನಷ್ಟ ಆಗುವಂಥ ಕೆಲಸ ಕಂಡು ಬರ್ತಾ ಇದೆ.